ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸಾಯಿರಾಮ್ ಸಾಯಿರಾಮ್ ಸಾಯಿರಾಮ್. ಗುರುಪೂರ್ಣಿಮೆಯ ಅಂಗವಾಗಿ ವಿಶೇಷವಾಗಿ ಗುರುಕಲ್ಪನೆ ಎಂಬ ವಿಚಾರದೊಂದಿಗೆ ಸಾಯಿ ಭಕ್ತರಿಗೆ ಹಾಗೂ ಎಲ್ಲ ಭಕ್ತರಿಗೆ ಈ ಬಗ್ಗೆ ವಿಚಾರ ಮಂಡಿಸಬೇಕಂತ ನಾನು ಈ ಮೂಲಕ ಗುರುಪೂರ್ಣಿಮೆಯ ಮುನ್ನಾ ದಿನ ಇಲ್ಲಿ ಬಂದು ನಾನು ನಿಮ್ಮ ಜೊತೆಗೆ ಈ ಸಾರವನ್ನು ಹೇಳಲಿಕ್ಕೆ ಇಷ್ಟಪಟ್ಟು ಇಲ್ಲಿ ಬಂದು ಕುಳಿತಿದ್ದೇನೆ. ನಾಳೆ ಗುರುಪೂರ್ಣಿಮೆ. ದೇಶಾದ್ಯಂತ ವಿದೇಶಗಳಲ್ಲೂ ಸಹ ಸನಾತನ ಭಾರತೀಯ ಪರಂಪರೆಯಂತೆ ಎಲ್ಲ ಸಾಯಿ ಭಕ್ತರು ಹಾಗೂ ಭಕ್ತರು ಗುರುಪೂರ್ಣಿಮೆಯನ್ನ ಗುರುಪೂರ್ಣಿಮೆ ಉತ್ಸವನ್ನ ಅತಿ ಸಾಂಗವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಗುರು ಪೂರ್ಣಿಮೆ ಉತ್ಸವನ್ನ ಆಚರಿಸ್ತಾರೆ. ಈ ಸಂದರ್ಭದಲ್ಲಿ ಕೆಲವು ಸಾಯಿ ಭಕ್ತರಿಗೆ ಭಕ್ತರಿಗೆ ಒಂದು ಗುರುವಿನ ವಿಚಾರ ಬಗ್ಗೆ, ಆರಾಧಿಸುವ ವಿಚಾರದ ಬಗ್ಗೆ ಒಂದು ಕಲ್ಪನೆ, ಗೊಂದಲದ ಒಂದು ಸಮಸ್ಯೆ ಕೆಲವರಿಗೆ ಕಾಣುತ್ತೆ. ಯಾಕೆಂದರೆ ಭಾರತೀಯ ಸನಾತನ ಧರ್ಮದಲ್ಲಿ ನಾಲ್ಕು ವರ್ಣಗಳಿವೆ ನಾವು ತಿಳಿದುಕೊಂಡಂತೆ. ಬ್ರಾಹ್ಮಣ ವರ್ಣ, ಕ್ಷತ್ರಿಯ ವರ್ಣ, ವೈಶ್ಯವರ್ಣ, ಶೂದ್ರವರ್ಣ. ಆಯಾಯ ಧರ್ಮಗಳಿಗೆ ಆಯಾಯ ವರ್ಣಗಳಿಗೆ ಧರ್ಮಗುರುಗಳು ಇದ್ದಾರೆ. ಆ ಧರ್ಮಗುರುಗಳ ಒಂದು ಮಾರ್ಗದರ್ಶನದೊಂದಿಗೆ ಆ ಸಮಾಜ ನಡೀತದೆ. ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲ ಸಮಾಜ ವರ್ಗದವರು ನಡೆದುಕೊಳ್ಳುತ್ತಾರೆ. ಹಾಗೂ ಸಹ ಎಲ್ಲ ಸಮಾಜ ವರ್ಗದವರು ಎಲ್ಲ ಧರ್ಮದ ಗುರುಗಳನ್ನ ಅಷ್ಟೇ ಗೌರವಪೂರ್ವಕವಾಗಿ ಗೌರವಿಸ್ತಾರೆ, ಗೌರವಪೂರ್ಣವಾಗಿ ನಡೆದುಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ನಮಗೂ ಒಂದು ಸಾಯಿ ಸೇವಕರಾಗಿ, ಸಾಯಿ ಭಕ್ತರಾಗಿ ಒಂದು ಪ್ರಶ್ನೆ ಮೂಡಿತ್ತು. ಅದು ನಿಮಗೂ ಮೂಡಿರಬಹುದು. ನಾವೆಲ್ಲ ಸಾಯಿ ಭಕ್ತರು, ಸಾಯಿಯನ್ನ ನಮ್ಮ ಗುರುಗಳು ಅಂತ, ನಮ್ಮ ಪರಮೋಚ್ಚ ಗುರುಗಳಂತ ಸಾಯಿಯನ್ನ ಮನದಲ್ಲಿ ಸ್ಥಾಪಿಸಿ ಬಾಬಾವರ ಸೇವೆ, ಬಾಬಾರವರ ಭಜನೆ, ಬಾಬಾರವರ ಪಾರಾಯಣ, ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡುತ್ತೀವಿ.
ನಾವು ಯಾವುದಾದ್ರೂ ಕರ್ಮ ಮಾಡುವಾದ್ರೂ ಕೆಲಸ ಮಾಡುವಾಗಲೂ ಸಾಯಿ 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 ಅಂತ ಹೇಳ್ತೀವಿ. ಯಾರನ್ನ ಕರೆಯುವಾಗಲೂ ಸಹ ಸಾಯಿರಾಮ್ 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 ಅಂತ ಕರೆಯುತ್ತೇವೆ. ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಎಲ್ಲ ಧರ್ಮಗಳಿಗೂ ಅವರವರ ಗುರುಗಳು ಇದ್ದಾಗ ಅಥವಾ ಪರಮೋಚ್ಚ ಸಂತರು ಸ್ವಾಮಿಗಳು ಇರುವಾಗ ನಾವು ಸಾಯಿಬಾಬರನ್ನ ಪೂಜಿಸಬಹುದೇ? ಪಾರ ಸಾಯಿಬಾಬರನ್ನ ಸಾಯಿಬಾಬರನ್ನ ಒಂದು ಗುರು ಅಂತ ಸ್ವೀಕರಿಸಬಹುದೇ ಎಂಬ ಪ್ರಶ್ನೆ ಮೂಡುತ್ತದೆ. ಆ ಪ್ರಶ್ನೆ ನನಗೂ ಪ್ರಶ್ನಾತೀತವಾಗಿ ಎಷ್ಟೋ ಮಂದಿ ಕೇಳಿದ್ದಾರೆ. ನಿಮಗೆ ಧರ್ಮಗುರುಗಳು ಇದ್ದಾರೆ, ನಿಮ್ಮ ಸಮಾಜದ ಗುರುಗಳು ಇದ್ದಾರೆ, ಆಯಾ ಸಮಾಜಕ್ಕೆ ಗುರುಗಳು ಇದ್ದಾರೆ ಅಂತ ಈಗಾಗಲೇ ನಿಮ್ಗೆ ಹೇಳಿದ್ದೇನೆ. ಹೀಗಿರುವಾಗ ಸಂತರಿದ್ದಾರೆ, ಸಂತರ ದೀಕ್ಷೆಯನ್ನ ಪಡೆದವರಿದ್ದಾರೆ. ಹೀಗಿರುವಾಗ ಸಾಯಿಬಾಬರವರು ನಿಮಗೆ ಹೇಗೆ ಗುರುಗಳು ಆಗ್ತೀರಿ, ಆಗತ್ತೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆಗೆ ನೋಡಿ, ಸಾಯಿ ಸಚ್ಚರಿತ್ರೆ ಒಂದು ಅಮೃತ ಕಥಾ ಅದು. ನಾ ಈ ಮೊದಲು ತಿಳಿಸಿದಂತೆ ಪ್ರತಿಯೊಂದು ಅಧ್ಯಾಯವನ್ನ, ಪ್ರತಿಯೊಂದು ಶಬ್ದವನ್ನ, ಪ್ರತಿಯೊಂದು ಒಂದು ಅದರ ಇರುವಂಥ ಅವತರಣಿಕೆಯನ್ನ ದೀರ್ಘವಾಗಿ ವಿಮರ್ಶೆ ಮಾಡಿ ಪ್ರತಿಯೊಂದನ್ನು ಅರ್ಥವಾಗಿ ತಿಳ್ಕೊಂಡು ಪಾರಾಯಣ ಮಾಡಿ ಅಂತ. ಅಧ್ಯಾಯ ಇಪ್ಪತ್ತಾರರಲ್ಲಿ ಒಬ್ಬ ಪಂಥ ಎನ್ನುವವ, ಅವನು ಗುರುಗಳು, ಆತನ ಧರ್ಮದ ಗುರುಗಳು, ಆ ಧರ್ಮದ ಅನುಯಾಯಿ ಆತ. ಆತ ಆ ಧರ್ಮದ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ತನ್ನ ಜೀವನವನ್ನು ಸಾಗಿಸ್ತಾ ಇದ್ದ. ಇಡೀ ಕುಟುಂಬ, ಇಡೀ ಪರಿವಾರ ಆ ಗುರುಗಳ ಮಾರ್ಗದರ್ಶನದಿಂದ ಆತ ಆ ಪಂಥ ಎನ್ನುವವ ತನ್ನ ಜೀವನವನ್ನ, ಕೌಟುಂಬಿಕ ವ್ಯವಹಾರಗಳನ್ನೆಲ್ಲ ಅವರ ಮಾರ್ಗದರ್ಶನದೊಂದಿಗೆ ನಡೆಸ್ತಾ ಇದ್ದ. ಒಂದು ದಿನ ಎಲ್ಲೋ ಪ್ರಯಾಣ ಮಾಡಬೇಕಿತ್ತು. ಆ ಹೊತ್ತಿಗೆ ಆ ರೈಲಿನಲ್ಲಿ ಕುಳಿತುಕೊಂಡಾಗ ಎಲ್ಲ ಸಾಯಿ ಭಕ್ತರಿದ್ರು. ಸಾಯಿ ಭಕ್ತರು ಎಲ್ಲರೂ ಒಂದು ಕುಶಲೋಪರಿ ವಿಚಾರ ಮಾಡುವಾಗ ಈತನಿಗೂ ಪಂಥನವ್ರಿಗೆ ಹೇಳ್ತಾರೆ, ಬನ್ನಿ ಶಿರಡಿಗೆ ಬಾಬಾರವರು ಬನ್ನಿ, ಬಾಬಾ ಅವರ ಅಮೋಘವಾದಂಥ ಶಕ್ತಿ ಇದೆ, ಅಮೋಘವಾದಂಥ ಪವಾಡ ನಡೀತದೆ, ಬಾಬಾ ಅವರ ಒಂದು ಲೀಲೆಗಳನ್ನ ಕೇಳಿ ನಾವು ಹೋಗ್ತಾ ಇದ್ದೀವಿ, ಎಲ್ಲರಿಗೂ ಒಳ್ಳೇದಾಗಿದೆ, ಬನ್ನಿ ಅಂತ. ಆದರೂ ಏಕ ಗುರು ಉಪಾಸಕರು ಶ್ರೀ ಪಂತ್ರವರು ಮನಸ್ಸು ಒಪ್ಪಲಿಲ್ಲ. ಆದರೆ ಎಲ್ಲರ ಒತ್ತಾಯದ ಮೇರೆಗೆ ನೋಡೋಣ ಅಂತ ಶಿರಡಿಗೆ ಬರ್ತಾರೆ. ಬಂದಾಗ ಬಾಬಾ ಅವರನ್ನ ದ್ವಾರಕಾಮಾಯಿಯಲ್ಲಿ ಮಸೀದಿಯಲ್ಲಿ ನೋಡ್ತಾ ಅವರ ಸನ್ನಿಧಾನಕ್ಕೆ ಬರ್ತಾರೆ ಮತ್ತು ಬಾಬಾ ಅವರದಿಂದ ದೂರದಿಂದ ನೋಡ್ತಾರೆ. ನೋಡಿದಾಗ ಕ್ಷಣದಲ್ಲೇ ಅವರು ಮೂರ್ಛಿತರಾಗಿ ಬೀಳ್ತಾರೆ. ಅರ್ಥಾತ್ ಅಲ್ಲಿ ಅವರು ಬಾಬಾ ಅವರನ್ನ ಕಾಣೋದಿಲ್ಲ, ಅವರ ಧರ್ಮ ಗುರುಗಳನ್ನ ಕಾಣ್ತಾರೆ. ಎಷ್ಟು ಎಚ್ಚರ ಮಾಡಿದ್ರು ಹೇಳೋದಿಲ್ಲ ಪಂತ್ರವರು. ಅವರನ್ನ ನೀರನ್ನ ಚುಮುಕಿಸಿ ಎಬ್ಬಿಸ್ತಾರೆ. ಕೂಡಲೇ ಬಾಬಾ ಅವರ ವದನಾರವಿಂದ ಒಂದು ಸೂಕ್ತವಾದಂತಹ ಸೂಕ್ತಿ ಹೊರಬರುತ್ತೆ. ಅವರು ಏನ್ ಹೇಳ್ತಾರಂತ ಅವರ ಬಾಬಾ ಅವರ ಮಾತುಗಳಲ್ಲಿ ನೀವು ಕೇಳಿ. ಏನೇ ಬರಲಿ ನಿನ್ನ ಆಧಾರ ನಿನ್ನ ಗುರುವನ್ನ ಭದ್ರವಾಗಿ ಹಿಡಿದುಕೋ, ಬಿಡಬೇಡ, ನಿಶ್ಚಲವಾಗಿ ಅವನೊಡನೆ ನೀನು ಐಕ್ಯನಾಗು. ಏನೇ ಬರಲಿ ನಿನ್ನ ಆಧಾರ ನಿನ್ನ ಗುರುವನ್ನ ಭದ್ರವಾಗಿ ಹಿಡಿದುಕೋ, ಬಿಡಬೇಡ, ನಿಶ್ಚಲವಾಗಿ ಅವರೊಡನೆ ಐಕ್ಯರ ಐಕ್ಯನಾಗು. ಈ ಮಾತನ್ನ ಕೇಳಿ ಬಾಬಾರವರ ಒಂದು ದಿವ್ಯವಾಣ, ಆತನ ಮನ ಇಂಗಿತವನ್ನ ಕಂಡು ಬಾಬಾರವರು ಹೇಳಿದನ್ನ ನೋಡಿ ಮತ್ತು ಆತರು ಉಪದೇಶ ಮಾಡಿದ ನೋಡಿ, ನಿನ್ನ ಧರ್ಮಗುರುಗಳನ್ನ ನಿನ್ನ ಆರಾಧನೆ ಮಾಡು, ಭದ್ರವಾಗಿ ಹಿಡಿದುಕೋ, ಅವರ ಆರಾಧನೆಯನ್ನ ಮಾಡು, ಜೀವನ ಪರ್ಯಂತ ಅವರಲ್ಲಿ ಐಕ್ಯರಾಗು, ಐಕ್ಯನಾಗು. ಈ ದಯಾಪೂರಿತವಾದಂಥ ಮಾತುಗಳನ್ನ ಕೇಳಿ ಪುನಃ ಸಾಷ್ಟಾಂಗ ಎರಗ್ತಾರೆ ಪಂತ್ರವರು. ಹಾಗಾಗಿ ಬಾಬಾವರ ದಯೆಯನ್ನ ಜೀವನ ಪರ್ಯಂತವಾಗಿ ಅವರು ಮರೆಯುವುದಿಲ್ಲ, ಬಾಬಾವರ ಆರಾಧಕರಾಗ್ತಾರೆ. ಹಾಗಾಗಿ ಯಾರೇ ಧರ್ಮದವರಿರಲಿ, ಬ್ರಾಹ್ಮಣ ವರ್ಗದವರಿರಲಿ, ಕ್ಷತ್ರಿಯ ವರ್ಗದವರಿರಲಿ, ವೈಶ್ಯ ವರ್ಗದವರು ಇರಲಿ, ಶೂದ್ರ ವರ್ಗದವರು ಇರಲಿ, ಯಾರೋ ಇರಲಿ, ಅವರವರ ಧರ್ಮಗುರುಗಳನ್ನ ಮಾರ್ಗದರ್ಶಕರಾಗಿ ಇಟ್ಕೊಂಡು ಸಾಯಿಬಾಬಾರರ ಆರಾಧನೆಯನ್ನ ಮಾಡಬಹುದು, ಸಾಯಿಬಾಬಾರ ಭಕ್ತಿಗೆ ಶರಣಾಗಬಹುದು. ಎಲ್ಲ ನಾವೆಂದು ತಿಳ್ಕೊಳ್ಬೇಕಿದೆ, ಎಲ್ಲ ಗುರುಗಳು ಒಂದೇ, ಎಲ್ಲ ರೂಪಗಳಲ್ಲಿ ನಾವು ಕಾಣುತ್ತೇವೆ ಅಂತ ಭಾವನೆಯಿಂದ ಬಂದು ನಾವು ಅವರ ಆರಾಧನೆ ಮಾಡ್ಬೇಕಂತ ಒಂದು ವಿಶೇಷವಾದಂಥ ಬಾಬಾ ಅವರ ವದನಾರವಿದಂತ ಬಂದಂಥ ಇದು ಮಾತುಗಳು. ಇದು ಸಾಯಿ ಸಚ್ಚರಿತ್ರೆಯ ಇಪ್ಪತ್ತಾರನೇ ಅಧ್ಯಾಯದಲ್ಲಿದೆ. ಹಾಗೆ ಬಾಬಾ ಅವರ ಸನ್ನಿಧಾನದಲ್ಲಿ ಬರುವಾಗ ಈ ಗುರುಪೂರ್ಣಿಮೆಯ ನಿಮಿತ್ತ ನಾನು ಇದನ್ನ ವಿಷಯವನ್ನು ಹೇಳ್ತಾ ಇದ್ದೀನಿ.
ಒಂದು ದಿನ ಕಾಕಾ ಮಹಾಜನಿಯವರ ಮಿತ್ರರನ್ನ ಕಾಕಾ ಮಹಾಜನಿಯವರು ಒತ್ತಾಯಪೂರ್ವಕವಾಗಿ ಶಿರ್ಡಿಗೆ ಕರ್ಕೊಂಡು ಬರಬೇಕು ಅಂತ ಇಚ್ಛೆ ಮಾಡ್ತಾರೆ. ಅವರು ಸಾಯಿ ಭಕ್ತರಲ್ಲ, ವಿಗ್ರಹ ಆರಾಧಕದ ಆರಾಧನೆ ಮಾಡುವ ವಿರೋಧಿಗಳು. ಈ ನಿರಾಕಾರವಾದ ಈ ಪೂಜೆ ಪುರಸ್ಕಾರಗಳನ್ನ ಒಪ್ಪುವವರಲ್ಲ. ಆದರೆ ಕಾಕಾ ಮಹಾಜನಿಯವರಿಗೆ ಆತ್ಮೀಯ ಮಿತ್ರರು ಅವರ ಒತ್ತಾಯಕ್ಕೆ ಬಂದು ಶಿರ್ಡಿಗೆ ಬರ್ತಾನೆ ಹೇಳ್ತಾರೆ. ಅದ ಒಂದು ಹೇಳ್ತಾರೆ, ಎರಡು ಷರತ್ತುಗಳನ್ನು ಇಡ್ತಾರೆ ಕಾಕಾ ಮಹಾಜನಿಗೆ. ನಾನು ಅಲ್ಲಿ ಬಂದರೆ ಬಾಬಾ ಅವರಿಗೆ ಖಂಡಿತವಾಗಿ ನಮಸ್ಕಾರ ಮಾಡೋದಿಲ್ಲ, ಎರಡನೇದಾಗಿ ನಾನು ದಕ್ಷಿಣೆಯನ್ನ ಕೊಡುವುದಿಲ್ಲ. ಆ ಎರಡು ಷರತ್ತುಗಳಿಗೆ ಒಪ್ಪಿಕೊಂಡು ಕಾಕಾ ಮಹಾಜನಿಯವರ ಮಿತ್ರರು ಶಿರ್ಡಿಗೆ ಬರ್ತಾರೆ. ಬಂದಾಗ ಹೇಯವತ್ ಆ ದ್ವಾರಕಾಮಯ್ಯ ಮೆಟ್ಟಿಲನ್ನು ಹತ್ತಿ ಬಾಬಾವರನ್ನ ಸಂದರ್ಶಿಸುವಾಗ, ಕಾಯಾಜಿ ಕಾಯಾವೇ ಜಿ, ರಾಯರೇ ಬನ್ನಿ, ಕಾಯಾವೇ ಜಿ ಅಂತ ಬಾಬಾ ಅವರು ಉದ್ಗರಿಸ್ತಾರೆ ಆ ಕಾಕಾ ಮಹಾಜನಿಯನ ಮಿತ್ರನ ಕಂಡು. ಅರ್ಥಾತ್ ರಾಯರೇ ಬನ್ನಿ, ರಾಯರೇ ಬನ್ನಿ ಅಂತ. ಈ ಮಾತು ಅವರ ಕಿಪ್ ಕಿವಿಗೆ ಅಪ್ಪಳಿಸಿದ್ದು ಬಾಬಾ ಅವರ ಮುಖಾರವಿಂದದಿಂದ ಬಂದಂಥ ಶಬ್ದ ಅಲ್ಲ, ತನ್ನ ಸಾಕ್ಷಾತ್ ನನ್ನ ತಂದೆ ಪಿತಾಮಹ ಮಾತನಾಡಿದಂಥ ವಾಣಿ ಪದೇ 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 ಕೇಳಿಸ್ತದೆ ಆ ಮಿತ್ರನಿಗೆ. ಸ್ಪಷ್ಟವಾಗಿ ತನ್ನ ಗತಿಸಿದಂಥ ತನ್ನ ಪಿತಾ ತಂದೆಯ ವಾಣಿ. ದುಃಖ ಭರಿತಾಗಿ ಕಣ್ಣಿಂದ ಕಣ್ಣೀರಿಡುತ್ತಾ ಸಾಷ್ಟಾಂಗವಾಗಿ ಬಾಬಾವರ ಪಾದಕ್ಕೆ ಎರಗುತ್ತಾರೆ. ನೋಡಿ, ನಮಸ್ಕಾರ ಮಾಡೋದಿಲ್ಲ ಅಂತ ಹೇಳಿದ ವ್ಯಕ್ತಿ ಸಾಷ್ಟಾಂಗ ಚರಣಕ್ಕೆ ಎರಗ್ತಾರೆ. ಇದನ್ನ ಕಂಡು ಕಾಕಾ ಮಹಾಜನಿಗೆ ಬಹಳ ಆಶ್ಚರ್ಯ ಆಗ್ತದೆ. ಹಾಗೆ ಕಾಕಾ ಮಹಾಜನಿಯವರಿಂದ ಬಾಬಾರವರು ದಕ್ಷಿಣೆಯನ್ನ ಕೇಳ್ತಾರೆ. ದಕ್ಷಿಣೆ ಕೇಳ್ಕೊಂಡು ಬಾಪಾ ಕಾಕಾ ಮಹಾಜನದ ಹದಿನೈದು ರೂಪಾಯಿ ದಕ್ಷಿಣೆ ಕೇಳ್ತಾರೆ. ಕಾಕಾ ಮಹಾಜನಿಯವರು ಹದಿನೈದು ರೂಪಾಯಿ ದಕ್ಷಿಣೆಯನ್ನ ಕೊಡ್ತಾರೆ. ಹಾಗೆ ಹೇಳಿ ಆ ಕಾಕಾಜನಿಯ ಕಾಕಾ ಮಹಾಜನಿಯವರ ಮಿತ್ರ ಹತ್ರ ಕೇಳಲ್ಲ. ಈಗ ತಂದೆಯ ವಾಣಿ ಆಲಿಸಿದ ಮೇಲೆ ಬಾಬಾ ಅವರ ಎದುರಿಗೆ ಬಾಬಾ ಅವರ ಚರಣಕ್ಕೆ ಎರಗಿದ ಮೇಲೆ ಈ ಮಿತ್ರರೇ ಕೇಳ್ತಾರೆ, ನನ್ನಿಂದ ನೀವು ದಕ್ಷಿಣೆಯನ್ನ ಕೇಳಿಲ್ಲ, ನಾ ಕೊಡ್ತಿದ್ದೆ ಅಂತ. ಆಗ ಹೇಳ್ತಾರೆ ಬಾಬಾ, ನೋಡು, ನಿನಗೆ ಕೊಡುವ ಮನಸ್ಸಿಲ್ಲ, ನೀನು ಕೊಡುವುದಿಲ್ಲ ಅಂತ ನಿರ್ಧಾರವಾಗಿ ಮಾಡಿಕೊಂಡೇ ಬಂದಿದ್ದೀಯ, ಹಾಗಾಗಿ ನಿನ್ನನ್ನ ಕೇಳಿಲ್ಲ. ಆಗ ಪುನಃ ಆ ಮಿತ್ರ ಕಾಕಾಜನ್ ಹೇಳ್ತಾನೆ, ಇಲ್ಲ, ನನ್ನ ಕ್ಷಮಿಸಿ. ಆಗ ಹೇಳ್ತಾನೆ, ಕ್ಷಮಿಸಿ ಅನ್ನೋದಕ್ಕಿಂತ ನನ್ನ ಮತ್ತು ನಿನ್ನ ಮಧ್ಯೆ ಇರುವಂತಹ ಆ ಭಾವನೆ ಇದೆಯಲ್ಲ, ಆ ಕಲ್ಲು ಬಂಡೆ ಇದೆಯಲ್ಲ ಇದೆಯಲ್ಲ ಅದನ್ನ ದೂರ ಸರಿಸ್ ಸರಿಸಿ ನೀನು ಶರಣಾಗು.
ನೋಡಿ, ಎಷ್ಟೊಂದು ಬಾಬಾವರ ಸೂಕ್ತವಾದಂಥ ವಾಕ್ಯ ಇದು. ದಕ್ಷಿಣೆಯ ವಿಚಾರದಲ್ಲಿ ಬಾಬಾರವರು ಒಂದು ಎಚ್ಚರಿಕೆಯನ್ನು ಗಂಟೆ ಕೊಟ್ಟು ಎಲ್ಲ ಸಾಯಿ ಭಕ್ತರಿಗೆ ಮಾರ್ಗದರ್ಶನವಾದಂಥ ಒಂದು ವಿಚಾರಗಳು ಇದು. ಹಾಗೆ ಮೂವತ್ತೈದನೇ ಅಧ್ಯಾಯ ಆದ ಮೇಲೆ ಒಂದು ಕಡೆ ಬಾಬಾ ತಮ್ಮ ದ್ವಾರಕಾಮಾಯಿಯಲ್ಲಿ ಕೊಡ್ತಾಗ ಹೇಳ್ತಾರೆ, ನಾನು ಯಾರತ್ರ ಸಹ ದಕ್ಷಿಣೆಯನ್ನ ಹೀಗೆ ತಗೊಳ್ಳೋದಿಲ್ಲ. ನನಗೆ ದಕ್ಷಿಣೆ ನೀಡಿದರೆ ಅವರಿಗೆ ವೈರಾಗ್ಯದ ಭಾವನೆ ಬರಬೇಕು, ಅವರ ಪೂರ್ವಜನ್ಮದ ಸಾಲವನ್ನು ನಾನು ಸ್ವೀಕರಿಸ್ತೇನೆ ಮಾಡಿದಂಥ. ನಾನು ಯಾರಿಂದಾದ್ರೂ ದಕ್ಷಿಣೆ ಒಂದು ರೂಪಾಯಿ ತಗೊಂಡ್ರೆ ನಾನು ಹದಿನೈದು ರೂಪಾಯಿ ಹಿಂತಿರಿಸಿಕೊಡ್ತೇನೆ, ಇದು ಖಂಡಿತ. ಇದನ್ನ ಸಾಯಿ ಭಕ್ತರು ತಿಳ್ಕೊಳ್ಳಿ. ಬಾಬಾ ಅವರು ಹೇಳಿದಂಥ ಇವು ಮಾತುಗಳು ಇವು. ಅವ್ರು ಹೇಳ್ತಾರೆ, ಅವರ ಶಬ್ದಗಳಲ್ಲಿ ಹೇಳುವಾಗ ಹೇಳ್ತಾರೆ, ನಾನು ಯಾರಿಂದಾದರೂ ಒಂದು ರೂಪಾಯಿ ದಕ್ಷಿಣೆ ತೆಗೆದುಕೊಂಡ್ರೆ ಅದರ ಹತ್ತರಷ್ಟನ್ನು ಹಿಂತಿರುಗಿಸ್ತೇನೆ. ನಾನು ಉಚಿತವಾಗಿ ಏನನ್ನ ಪಡೆಯುವುದಿಲ್ಲ, ವಿವೇಚನೆ ಇಲ್ಲದೆ ಯಾರನ್ನ ಕೇಳುವುದಿಲ್ಲ. ನನ್ನ ಗುರು ಆಜ್ಞೆ ಮಾಡಿದ್ರಿಂದ ಮಾತ್ರ ದಕ್ಷಿಣೆಯನ್ನ ಪಡೆಯುತ್ತೇನೆ. ದಾನಿಯು ಬೀಜ ಬಿತ್ತಿ ಮುಂದೆ ಸುಗ್ಗಿಯ ಪೈರನ್ನ ಪಡೆಯುತ್ತಾನೆ. ನೀವು ಪೂರ್ವಜನ್ಮದಲ್ಲಿ ಕೊಡದೇ ಇದ್ದರೆ ಈ ಜನ್ಮದಲ್ಲಿ ನಿಮಗೆ ಸಿಗಲಾರದು. ಆದ್ರಿಂದ ತೆಗೆದುಕೊಳ್ಳಲು ಮುಖ್ಯ ಸಾಧನ ಕೊಡುವುದು. ದಕ್ಷಿಣ ಕೊಡುವುದರಿಂದ ವೈರಾಗ್ಯ ವೃದ್ಧಿಯಾಗತ್ತೆ. ಆದ್ರಿಂದ ಭಕ್ತಿ ಮತ್ತು ಜ್ಞಾನ ದೊರಕುತ್ತದೆ. ಒಂದು ಕೊಟ್ಟು ಹತ್ತರಷ್ಟು ಪಡೆಯಿರಿ. ಇದು ಮೂವತ್ತೈದನೇ ಅಧ್ಯಾಯದಲ್ಲಿ ಬಾಬಾ ನುಡಿದಂಥ ಒಂದು ಸವಿಮುತ್ತುಗಳು. ಅದಕ್ಕಾಗಿ ಸಾಯಿ ಭಕ್ತರೇ, ಇದರ ಅರ್ಥವನ್ನು ತಿಳಿದುಕೊಳ್ಳಿ. ಈ ಗುರುಪೂರ್ಣಿಮೆಯ ಸುಸಂದರ್ಭದಲ್ಲಿ ಬಾಬಾ ಅವರು ಇಷ್ಟೊಂದು ದಕ್ಷಿಣ ಪಡಿತಾ ಇದ್ರು, ಪಡೆದು ಎಲ್ಲರಿಗೂ ಹಂಚ್ತಾ ಇದ್ರು. ತಲ್ಲಿ ಬಂದಂತ ಸಾಯಿ ಭಕ್ತರಿಗೆ, ಬಡವ ಬಲ್ಲಿದರಿಗೆ ಎಲ್ಲರಿಗೂ ಹಂಚ್ತಾ ಇದ್ರು. ತಾವು ಏನಾದರೂ ಗಳಿಸಿದ್ರ, ಯಾರಾದ್ರೂ ಏನಾದರೂ ಇಟ್ಕೊಂಡಿದ್ರ? ತಮ್ಮ ನಿರ್ಯಾಣದ ಸಂದರ್ಭದಲ್ಲಿ ತಾವು ಇಟ್ಟುಕೊಂಡಿರುವುದು ಕೇವಲ ಒಂಬತ್ತು ನಾಣ್ಯಗಳು. ಅದು ತಮಗೆ ಗೊತ್ತಿದೆ. ಲಕ್ಷ್ಮೀ ಬಾಯಿಗೆ ಕೊನೆಯ ವೇಳೆಯಲ್ಲಿ ಪರಂಧಾಮವನ್ನು ಸೇರುವಾಗ ಕೊಟ್ಟಿದ್ದು ನಮ್ಮ ಭಕ್ತಿ ಭಾ ಭಕ್ತಿಯ ರೂಪದಲ್ಲಿ ನಮ್ಮ ನಾಣ್ಯಗಳನ್ನು ಕೊಟ್ಟಿದ್ದು. ಆದ್ದರಿಂದ ಈ ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ತಾನು ಒಂದು ಧರ್ಮಗುರುವಿನ ಮಾರ್ಗದರ್ಶಕನಾಗಿ ಇರುವಾಗ ಸಾಯಿ ಭಕ್ತರನ್ನ ಸಾಯಿಯನ್ನು ಪೂಜಿಸಬಹುದಕ್ಕೆ ಪೂಜಿಸಬಹುದು ಅನ್ನೋದಕ್ಕೆ ಯಾವುದೇ ಅಡ್ ಮಧ್ಯದಲ್ಲಿ ನಿಮಗೆ ಸಂಶಯ ಇರಬಾರ್ದು, ಯಾವುದೇ ತೊಂದರೆ ಇಲ್ಲ.
ನಿಮ್ಮ ಧರ್ಮಗುರುಗಳನ್ನ ಅಥವಾ ಆರಾಧನೆ ಮಾಡುವಾಗ, ಸಾಯಿಯನ್ನ ಕಾಣುವಾಗ ನಿಮ್ಮ ಧರ್ಮಗುರುಗಳನ್ನೇ ಕಾಣಿರಿ. ಖಂಡಿತವಾಗಿ ಆ ರೂಪ ನಿಮ್ಮನ್ನ ಗೋಚರಿಸುತ್ತೆ. ಯಾವುದೇ ಗೊಂದಲಮಯ ಬೇಡ. ಎಲ್ಲ ಗುರುಗಳು ಒಂದೇ, ಎಲ್ಲ ಸಂತರು ಒಂದೇ, ಎಲ್ಲ ಸ್ವಾಮಿಗಳು ಒಂದೇ. ಗುರು ಭಾವನೆ ಮುಖ್ಯ, ನಿಮ್ಮ ಭಾವ ಮುಖ್ಯ. ಆ ಭಾವದಿಂದ ನಡೆದರೆ ಇದರಲ್ಲಿ ಯಾವುದೇ ಗೊಂದಲವಿಲ್ಲ. ಹಾಗೂ ತಾವು ಸಾಯಿ ಭಕ್ತರು ಸಹ ನಿಮಗೆ ಈ ಬಗ್ಗೆ ಇಂಥ ಸಮಾಜದ ಗುರು ಇರುವಾಗ ಸಾಯಿ ಭಕ್ತರನ್ನ ನೀವು ಆರಾಧನೆ ಮಾಡೋದು ತಪ್ಪಲ್ಲವೇ ಅಂತ ಹೇಳಿದಾಗ ಈಗ ಸೂಕ್ತವಾದಂಥ ಉತ್ತರವನ್ನ ಈ ರೀತಿ ತಾವು ನೀಡಬಹುದು. ಯಾಕೆಂದ್ರೆ ಸಾಯಿ ಭಕ್ತರೇ ಸಾಯಿಯೇ ಆ ಪಂತರವರನ್ನ ನಿನ್ನ ಗುರುಗಳನ್ನೇ ನೀನು ಭದ್ರವಾಗಿ ಹಿಡಿದುಕೋ ಅಂತ ಹೇಳಿದ್ದಾರೆ. ಎಂಟು ದಯಾಪೂರ್ಣವಾದಂಥ ಮಾತು. ಹಾಗೆ ಆ ಮಾತೇ ಒಂದು ಆಶೀರ್ವಚನ ಇದ್ದಂತೆ ನಮಗೆಲ್ಲರಿಗೂ. ಅದು ಪಂಥರಿಗೆ ನೀಡಿದ ಆಶೀರ್ವಚನ ಮಾತು ನಮಗೆ ದೊಡ್ಡ ಮಹಾ ಆಶೀರ್ವಚನ ಅಂತ ಹೇಳ್ತಾ, ನಾಡ್ದು ನಡೆಯುವಂಥ ನಾಳೆ ನಡೆಯುವಂಥ ಗುರುಪೂರ್ಣಿಮೆ ಉತ್ಸವನ್ನ ಸಾಂಗವಾಗಿ ಗುರುಭಕ್ತಿಯೊಂದಿಗೆ, ಹಾಗೆ ಗುರುಗಳು ಹೇಳ್ದಂಗೆ ತನಗೆ ಒಂದು ಒಂದರಲ್ಲಿ ಕೊಟ್ಟರೆ ಒಂದನ್ನು ಹತ್ತು ಪಟ್ಟು ನಾನು ವಾಪಸ್ ಕೊಡ್ತೇನೆ ಅಂಥ ಒಂದು ಪರಿಣಾಮಕಾರಿಯಾದಂಥ ಒಂದು ಆಶೀರ್ವಚನದೊಂದಿಗೆ ಗುರುಗಳಿಗೆ ಹೇಳಿದ್ದನ್ನು ನಾವು ಸ್ಮರಿಸುತ್ತಾ ಗುರುಪೂರ್ಣಿಮೆಯನ್ನ ಸಾಂಗವಾಗಿ ಗುರುಚರಿತ್ರನ್ನ ಪಾರಾಯಣ ಮಾಡುವಾಗೆ ಸಾಯಿ ಸಚರಿತ್ರನ್ನ ಪಾರಾಯಣ ಮಾಡಿ ಧೂಪಾರತಿ, ಕಾಕಡಾರತಿ, ಮಧ್ಯಾಹ್ನಾರತಿ, ಸೇಜಾರತಿ ಮಾಡ್ತಾ ಸಕಲರಿಗೂ ಪ್ರಸಾದವನ್ನ ನೀಡಿ ಗುರುಪೂರ್ಣಿಮೆಯನ್ನ ಆಚರಿಸಿ ಅಂತ ಹೇಳ್ತಾ, ಈ ಗುರು ಕಲ್ಪನೆ ಅನ್ನುವಂಥ ಒಂದು ಮಾತಿಗೆ, ಯಾಕೆಂದ್ರೆ ಈ ಗುರು ಪೂರ್ಣಿಮೆ ಮುಂಚೆ ಈ ಮಾತನ್ನು ಹೇಳಲೇಬೇಕೆಂಬಂತ ಒಂದು ವಿಚಾರದೊಂದಿಗೆ ನಿಮ್ಮ ಜೊತೆ ನಾನು ಬಂದಿದ್ದೇನೆ ಅಂತ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.